ಜಯಶ್ರೀ ಭಟ್ ಈ ದಿನ ತಮ್ಮ ಯಶಸ್ಸನ್ನು ವಿಡಿಯೋ ಮೂಲಕ ಹಂಚಿಕೊಂಡಿದ್ದಾರೆ. ಅವರಿಗೆ ನಮ್ಮ ಹೃದಯಪೂರ್ವಕ ಅಭಿನಂದನೆಗಳು. ಅವರ ಅನುಭವವನ್ನು ಅವರ ಮಾತಿನಲ್ಲೇ ಕೇಳೋಣ.
ಎಸ್, ಕುಳ್ತ್ಕೊಳ್ಳೋಕ್ಕೆ ಮತ್ತೆ ನಿಂತ್ಕೊಳ್ಳೋಕ್ಕೆ ತುಂಬಾ ಕಷ್ಟ ಆಗ್ತಾ ಇತ್ತು ಓಡಾಡೋಕ್ಕೆ. ಇವನ್ ಮಂಚದ ಮೇಲೆ ಅಥವಾ ವೆಸ್ಟರ್ನ್ ಟಾಯ್ಲೆಟ್ ಅಲ್ಲಿ ಕುತ್ಕೊಳ್ಳೋದು ಕಷ್ಟನೇ ಆಗಿತ್ತು. ಮಂಡಿ ಅದು ನಡಿವಾಗ್ಲೂ ಕಷ್ಟ ಆಗ್ತಾ ಇತ್ತು. ಈಗ ಅದು ಹೀಲಿಂಗ್ ತಗೊಂಡ ಮೇಲಿಂದ ಮತ್ತೆ ಆ practice I am sorry, please forgive me, thank you, I love you, 4 sentence ನನಗೆ ಮ್ಯಾಜಿಕ್ ಆಗಿ ವರ್ಕ್ ಆಗಿದೆ. ಅದರಿಂದ ನಾನು ಮಂಡಿ ನೋವು ನನಗೆ ಗೊತ್ತಿಲ್ಲದೇನೆ ಒಂದೆರಡು ದಿನ ಸ್ವಲ್ಪ ದಿನ ಇತ್ತು, ನಡೆಯುವಾಗ ಇರಲಿಲ್ಲ, ಕುತ್ಕೊಳ್ಳುವಾಗ ಬರ್ತಿತ್ತು. ಆದ್ರೆ ಈಗ ನನಗೆ ಅರಿವಿಲ್ಲದೆ ಮಂಡಿ ನೋವು ಹೊರಟೋಗ್ಬಿಟ್ಟಿದೆ. ಇದು ಒಂದು ಮ್ಯಾಜಿಕ್ ನಿಜವಾಗ್ಲೂ.
ಆದ್ರೆ ನಿಜ ಹೇಳ್ಬೇಕು ಅಂದ್ರೆ ನನ್ಗೆ ನೀವು ಮಾತಾಡಿದ್ದೆಲ್ಲ ಗೊತ್ತಾಗ್ತಾ ಇದೆ, ಆದ್ರೆ ನಾನು ಎಲ್ಲೋ ಹೋದಾಗ ಅನಿಸ್ತಾ ಇದೆ. ತುಂಬಾ ತುಂಬಾ ಖುಷಿಯಾಗಿದೆ. ಅದು ಹೇಳಲಿಕ್ಕೆ ಬರಲ್ಲ ಅಷ್ಟು. ಅದೇ ಈ ತರದ್ದೇ ಕ್ಲಾಸ್ಗಳನ್ನ ನಡೆಸಿದ್ರೆ ಅಂದ್ರೆ ತುಂಬಾ ಜನಕ್ಕೆ ಉಪಯೋಗ ಆಗತ್ತೆ ಇದರಿಂದ. ಆದ್ರೆ ತುಂಬಾ ಜನ ಉಪಯೋಗ ಪಡ್ಕೊಂಡ್ರೆ ಇನ್ನೂ ಒಳ್ಳೇದು ಅಂತ ನನ್ಗನ್ಸೋದು. ಎಲ್ಲರೂ ಸೇರ್ಕೊಂಡು ಈ ಉಪಯೋಗವನ್ನ ಪಡ್ಕೋಬೇಕು. ಆದ್ರೆ ನಿಮ್ಗೆ ನಾವು ತುಂಬಾ ತುಂಬಾ ಧನ್ಯವಾದ ಹೇಳ್ಬೇಕು. ಅಷ್ಟು ಶ್ರದ್ಧೆಯಿಂದ ನೀವು ಡೈಲಿ ಆ ಟೈಮಿಗೆ ಜಾಯಿನ್ ಆಗಿ ಎಲ್ಲರ ಮನಸ್ಸಿಗೆ ಮುಟ್ಟೋ ತರ ಮಾತಾಡಿ ತುಂಬಾ ಖುಷಿ ಆಗತ್ತೆ ನನ್ಗೆ ಅದನ್ನ ಕೇಳಿದ್ರೇನೆ. ಮತ್ತೆ ನಿಮ್ ನಗು ಮುಖನೇ ಅದ್ರಲ್ಲಿ ಎದ್ದು ಕಾಣ್ತಾ ಇರುತ್ತೆ.
ಓಕೆ,
ತುಂಬಾ ಅಂದ್ರೆ ತುಂಬಾ ಖುಷಿ ಆಗತ್ತೆ ನಿಮ್ಗೆ. ಧನ್ಯವಾದ ನಿಮ್ಗೆ.
ಎಲ್ಲರಿಗೂ ಧನ್ಯವಾದಗಳು, ಧನ್ಯವಾದಗಳು.
2 ವಾರ ಕಾಲ ಫುಲ್ ಪ್ರಾಕ್ಟೀಸ್. 1-2 ದಿನ ನನಗೆ ಹೀಲಿಂಗ್ ಮಾಡಿ ಇದು ಅದನ್ನ ಹೊರಗಡೆ ಅಟ್ಟಿದ ತರ ಫೀಲಿಂಗ್ ಮಾಡಿಸ್ಕೊಟ್ರು, ಮಂಡಿ ನೋವನ್ನ ಹೊರಗಡೆ ಕಳಿಸಿದೀನಿ ಅಂತ. ಆದ್ರೂ 2 ದಿನ ಸ್ವಲ್ಪ ಇತ್ತು ಅದು ನೋವು. ಆಮೇಲೆ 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 ಅದು ಹೋಗಿದ್ದು ನನಗೆ ಆಕ್ಚುಲಿ ಗೊತ್ತೇ ಆಗದಿದ್ದಂಗೆ ಹೋಯ್ತು. ಈಗ 2 ದಿನದಿಂದ ಅದೇನು ಮಂಡಿ ನೋವು ಇಲ್ವಲ್ಲ ನಂಗೆ ಕುತ್ಕೊಳ್ಳುವಾಗ ಅಂತ ನನಗೆ ಆಶ್ಚರ್ಯ ಆಗಿ ಇವತ್ತು ಖುಷಿಯಿಂದ ಈ ಫೀಲಿಂಗ್ ಅನ್ನ ಹಂಚ್ಕೊಂತ ಇದ್ದೀನಿ.
PrajnaPrakalpa ಪ್ರತಿದಿನದ ಹೀಲಿಂಗ್ ಪ್ರಾಕ್ಟೀಸ್ನಲ್ಲಿ ಹಾಗೂ ಪರ್ಸನಲ್ ಸೆಷನ್ನಲ್ಲಿ ಭಾಗವಹಿಸುತ್ತಿರುವ ಅನೇಕರು ಆರೋಗ್ಯದಲ್ಲಿ, ಸಂಬಂಧಗಳಲ್ಲಿ, ಉದ್ಯೋಗ, ವ್ಯಾಪಾರ ಕ್ಷೇತ್ರಗಳಲ್ಲಿ, ಹಣಕಾಸಿನಲ್ಲಿ ಸತತ ಅಭ್ಯಾಸದಿಂದ ಪವಾಡ ಸದೃಶ ಫಲಿತಾಂಶಗಳನ್ನು ಪಡೆದಿರುವುದು ನಮಗೆಲ್ಲರಿಗೂ ತುಂಬ ಸಂತೋಷವನ್ನು ತಂದಿದೆ. ನಾವು ತುಂಬ ಸಂತೋಷದಿಂದ ನಿಮಗೆ ಅಭಿನಂದನೆ ಸಲ್ಲಿಸುತ್ತೇವೆ. ನಿಮ್ಮ ಶ್ರಮ ಮತ್ತು ನಿಷ್ಠೆಯಿಂದ ಅಭ್ಯಾಸಕ್ಕೆ ನಿಗದಿತವಾಗಿ ಪಾಲ್ಗೊಂಡು ನಿಮ್ಮೊಳಗಿನ ಸಾಮರ್ಥ್ಯವನ್ನು ಸಾಬೀತುಪಡಿಸಿದ್ದೀರಿ. ನಿಮ್ಮ ಯಶಸ್ಸನ್ನು ಕೇಳಿ ನಾವು ತುಂಬ ಹರ್ಷಿತರಾಗಿದ್ದೇವೆ. ಇವತ್ತಿನ ನಿಮ್ಮ ಯಶಸ್ಸು ಅನೇಕರಿಗೆ ಸ್ಫೂರ್ತಿಯಾಗಿದೆ.
ಲಿಂಕನ್ನು ಕ್ಲಿಕ್ ಮಾಡಿ ವಾಟ್ಸಪ್ ಕಮ್ಯುನಿಟಿಗೆ ಸೇರಿ. ಪ್ರತಿದಿನ ರಾತ್ರಿ 9:30ಕ್ಕೆ ಉಚಿತ ಹೀಲಿಂಗ್ ಸೆಷನ್ ಆಯೋಜಿಸಿದ್ದೇವೆ. ಈ ಸೆಷನ್ನಲ್ಲಿ ಭಾಗವಹಿಸಲು ಎಲ್ಲರನ್ನೂ ಆಹ್ವಾನಿಸುತ್ತೇವೆ. ಧನ್ಯವಾದಗಳು. ಪ್ರಜ್ಞಾಪ್ರಕಲ್ಪ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ.